ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶತ್ರುಘ್ನನು ಲವಣಾಸುರನ ವಧಾರ್ಥವಾಗಿ ನೇಮಿಸಲ್ಪಟ್ಟಿದ್ದು ಎಂಬ ಅರವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ನುಡಿದ ಚ್ಯವನಾದಿ ಋಷಿಗಳ ಮಾತನ್ನು ಕೇಳಿ ಶ್ರೀರಾಮನು ಅಂಜಲಿ ಹಸ್ತನಾಗಿ ಅವರನ್ನು ಕುರಿತು, ಋಷಿಗಳೇ, ಲವಣಾಸುರನ ಆಚಾರವೆಂಥದ್ದು, ಆತನ ಆಹಾರವೇನು, ಅವನು ಎಲ್ಲಿರುವನು ಎಂದು ಕೇಳಿದನು. ಆ ಋಷಿಗಳು, ಶ್ರೀರಾಮ, ಲವಣಾಸುರನಿಗೆ ತಪಸ್ವಿಗಳಾದ ಋಷಿಗಳೇ ಆಹಾರ. ಆತನು ಕ್ರೂರವಾದ ಆಚಾರವುಳ್ಳವನು. ಆತನಿರುವ ಸ್ಥಳವು ಮಧುವನ. ಆತನು ಪ್ರತಿದಿನದಲ್ಲಿಯೂ ಶತಸಹಸ್ರ ಸಂಖ್ಯಾತವಾದ ಸಿಂಹ, ವ್ಯಾಘ್ರ, ವರಾಹ, ವನ, ಗಜ ಮಂತ್ ಮೊದಲಾದವನ್ನು ಮನುಷ್ಯರನ್ನು ಆಹಾರಾರ್ಥವಾಗಿ ಸಂಹರಿಸಿ ಒಂದು ಹಗಲಿಗೆ ಸರಿ ಮಾಡಿ ಅದರಿಂದ ತೃಪ್ತಿಯಿಲ್ಲದೆ ಇತರ ಪ್ರಾಣಿಗಳನ್ನು ಭಕ್ಷಿಸುತ್ತಾನೆ. ಪ್ರಳಯ ಕಾಲದಲ್ಲಿ ಸಕಲ ಪ್ರಾಣಿಗಳನ್ನು ಸಂಹರಿಸುವ ಯಮನ ಪ್ರಕಾರದಲ್ಲಿ ಬಾಯನ್ನು ತೆರೆದುಕೊಂಡು ಬರುತ್ತಾ ಎಲ್ಲ ಪ್ರಾಣಿಗಳನ್ನು ಸಂಹರಿಸುತ್ತಿದ್ದಾನೆ ಎಂದು ನುಡಿದರು. ಆ ವಾಕ್ಯವನ್ನು ಕೇಳಿ ಶ್ರೀರಾಮನು, ಋಷಿಗಳೇ, ಋಷಿಗಳನ್ನು ಮನುಷ್ಯರನ್ನು ಸಂಹರಿಸುವ ಲವಣಾಸುರನನ್ನು ನಾನು ಅವಶ್ಯವಾಗಿ ಸಂಹರಿಸುತ್ತೇನೆ, ನಿಮ್ಮ ಭಯವು ಹೋಗಲಿ ಎಂದು ಪ್ರತಿಜ್ಞೆಯನ್ನು ಮಾಡಿ ಸಮೀಪದಲ್ಲಿದ್ದ ಭರತ, ಲಕ್ಷ್ಮಣ, ಶತ್ರುಘ್ನರನ್ನು ನೋಡಿ, ಎಲೈ ವೀರರೇ, ನಿಮ್ಮಲ್ಲಿ ಯಾರು ಲವಣಾಸುರನನ್ನು ಸಂಹರಿಸುವಿರಿ? ಈ ಕಾರ್ಯವು ಯಾರ ಭಾಗ? ಭರತನ ಭಾಗವೇ ಅಥವಾ ಶತ್ರುಘ್ನನ ಭಾಗವೇ ಎಂದು ಕೇಳಿದನು. ಆ ವಾಕ್ಯವನ್ನು ಕೇಳಿ ಭರತನು, ಅಣ್ಣ, ಲವಣಾಸುರನನ್ನು ನಿಗ್ರಹಿಸುವುದು ನನ್ನ ಕೆಲಸವಾಗಲಿ, ಅದಕ್ಕೆ ಅಪ್ಪಣೆಯನ್ನು ದಯಪಾಲಿಸು ಎಂದು ನುಡಿದನು. ಶ್ರೀರಾಮನು ಶೌರ್ಯ ವೀರ್ಯ ಸಮನ್ವಿತವಾದ ಆ ವಾಕ್ಯವನ್ನು ಕೇಳಿ ಸಂತೋಷಪಟ್ಟನು. ಆ ಸಮಯದಲ್ಲಿ ಶತ್ರುಘ್ನನು ಸುವರ್ಣಮಯವಾದ ಆಸನದಿಂದಿಳಿದು ಶ್ರೀರಾಮನಿಗೆ ನಮಸ್ಕಾರವನ್ನು ಮಾಡಿ ಅಂಜಲಿ ಹಸ್ತನಾಗಿ, ಅಣ್ಣ, ನನ್ನ ಬಿನ್ನಹವನ್ನು ಕೇಳು. ಮಧ್ಯಮನಾದ ಲಕ್ಷ್ಮಣನು ನಿನ್ನ ಸೇವೆಯನ್ನು ಮಾಡುತ್ತಾ ನಿನ್ನ ಸಂಗಡ ವನವಾಸವನ್ನು ಮಾಡಿಯೂ ಶತ್ರು ಸಂಹಾರವನ್ನು ಮಾಡಿಯೂ ಕೃತಕೃತ್ಯನಾದನು. ಅಣ್ಣನಾದ ಭರತನು ನೀನಿಲ್ಲದ್ದರಿಂದ ಶೂನ್ಯವಾಗಿದ್ದ ಅಯೋಧ್ಯ ಪಟ್ಟಣವನ್ನು ರಕ್ಷಿಸುತ್ತಾ ನಿನ್ನ ವನವಾಸವನ್ನು ಕುರಿತು ಹೃದಯ ತಾಪವುಳ್ಳವನಾಗಿ ದುಃಖ ಪರಂಪರೆಗಳನ್ನು ಅನುಭವಿಸುತ್ತಾ ನಂದಿ ಗ್ರಾಮದಲ್ಲಿ ಬ್ರಹ್ಮಚರ್ಯ ವ್ರತವನ್ನಾಶ್ರಯಿಸಿ ದರ್ಭಾಸನದಲ್ಲಿ ಮಲಗುತ್ತಾ ಕಂದಮೂಲ ಫಲಾಹಾರವುಳ್ಳವನಾಗಿ ಜಟಾಧಾರಿಯಾಗಿ ಕ್ಲೇಶವನ್ನು ಅನುಭವಿಸಿ ತಾನು ಕೃತಕೃತ್ಯನಾದನು. ದಾಸನಾದ ನಾನು ಯಾವುದನ್ನೂ ಮಾಡಲಿಲ್ಲ. ಹಾಗಿರುವಲ್ಲಿ ಅಣ್ಣನಾದ ಭರತನಿಗೆ ತಿರುಗಿ ಕ್ಲೇಶವನ್ನು ಉಂಟು ಮಾಡತಕ್ಕದ್ದಲ್ಲ. ಆದ್ದರಿಂದ ಈ ಕಾರ್ಯಕ್ಕೆ ನನ್ನನ್ನು ಕಳುಹಿಸಿ ಎಂದು ನುಡಿದನು.
ಆ ಮಾತನ್ನು ಕೇಳಿ ಶ್ರೀರಾಮನು, ಶತ್ರುಘ್ನ, ಹಾಗೆಯೇ ಆಗಲಿ, ನನ್ನ ಆಜ್ಞೆಯನ್ನು ನೀನೇ ಮಾಡು. ಆ ಮಧುವಿನ ರಾಜ್ಯದಲ್ಲಿ ನಿನಗೆ ಪಟ್ಟಾಭಿಷೇಕವನ್ನು ಮಾಡುತ್ತೇನೆ. ಭರತನು ಮೊದಲೇ ಕಷ್ಟಗಳನ್ನು ಅನುಭವಿಸಿದ್ದರಿಂದ ಅವನು ಇಲ್ಲಿಯೇ ಇರಲು ಅವಕಾಶವಿರುವಂತೆ ನೀನು ಶೀಘ್ರವಾಗಿ ಮಧುಪುರಿಯನ್ನು ಪ್ರವೇಶ ಮಾಡು. ನೀನು ಶೂರ, ಸಕಲ ವಿದ್ಯಾ ಪಾರಂಗತ, ಆ ಪಟ್ಟಣವನ್ನು ಪ್ರವೇಶಿಸುವುದಕ್ಕೆ ಸಮರ್ಥ. ಯಾವ ದೊರೆಯು ಶತ್ರುವನ್ನು ನಿಗ್ರಹಿಸಿ ಆ ಶತ್ರುವಿನ ರಾಜ್ಯದಲ್ಲಿ ದೊರೆತನಕ್ಕೆ ಒಬ್ಬ ಅರಸನನ್ನು ನೇಮಿಸದಿರುವನು, ಆತನಿಗೆ ನರಕವು ಪ್ರಾಪ್ತವಾಗುವುದು. ಆದ ಕಾರಣ ನೀನು ಶೀಘ್ರದಲ್ಲಿ ಹೋಗಿ ಮಧುಸುತನಾದ ಲವಣಾಸುರನನ್ನು ಸಂಹರಿಸಿ ಆ ರಾಜ್ಯವನ್ನು ಧರ್ಮದಿಂದ ಪರಿಪಾಲಿಸು. ಎಲೈ ಶತ್ರುಘ್ನ, ಇದಕ್ಕೆ ಪ್ರತಿಯಾಗಿ ಉತ್ತರವನ್ನು ನುಡಿಯಬೇಡ. ನೀನು ಜ್ಯೇಷ್ಠ ಭ್ರಾತೃವಾದ ನನ್ನ ಆಜ್ಞೆಯನ್ನು ನಡೆಸತಕ್ಕದ್ದು. ಈ ಸಮಯದಲ್ಲಿ ಮಂತ್ರ ಪುರಸ್ಸರವಾಗಿ ನಿನಗೆ ಪಟ್ಟಾಭಿಷೇಕವು ನಡೆಯಲಿ ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.